ನಮಸ್ಕಾರ, ನಾನು ನಿಮ್ಮ ಶ್ರೀಕಾಂತ್. ಇವತ್ತು ಕೂಡ ಕುಂದಾಪುರ ಕನ್ನಡದ ಒಂದು ಎರಡು Bathu kuttu ಹಾಡು ನಿಮಗೋಸ್ಕರ. ರಾಕೇಸ್ತಿ ನನ್ನ ಮಾಯಿ, ರಣಭೂತೋ ನನ್ನ ಮಾವ, ಶೂರ್ಪಾನಕಿ ನನ್ನ ಮೈದಿನಿ, ಶೂರ್ಪಾನಕಿ ನನ್ನ ಮೈದಿನಿ, ಸಂಗಡ ಹ್ಯಾಂಗಿರಲಿ ತಾಯೇ ಅನುದಿನ. ಹ್ಞೂ ಹ್ಞೂ ಹ್ಯಾ. ಹಿಂದಿನ ಕಾಲದ ಮಕ್ಕಳೇ ಭೂಮಿ ತೂಕದರ, ಈಗ ಹುಟ್ಟಿದ ಮಕ್ಕಳ ಬೆದ್ರಿಯರ, ಈಗ ಹುಟ್ಟಿದ ಮಕ್ಕಳ ಬೆದ್ರಿಯಾರ ಚದ್ರಿಯಾರ, ಬೆದ್ರಿ ಹಿಂಡಿಗೆ ಬೆಂಕಿ ಕೊಡುವರ. ಹ್ಞೂ ಹ್ಞೂ ಹ್ಯಾ. ಆದಿತ್ಯ ರಾಮವಾಸಿ ಮೇಲೆ ಚತುರ್ದೇಶಿ, ಕಂದೈ ಹುಟ್ಟಿದನೇ ದಸಮೀಲ, ಕಂದೈ ಹುಟ್ಟಿದನೇ ದಸಮೀಲ, ನಮ್ಮನಿ ಸೀತಮ್ಮ ಹುಟ್ಟಿದಳೇ ಶನಿವಾರು. ಹ್ಞೂ ಹ್ಞೂ ಹ್ಯಾ. ಅಣ್ಣ ದಂಡಿಗೆ ಹೋದ, ದುಂಡು ಮಲ್ಲಿಗೆ ತಂದ, ತಂಗಿ ಕೇಳಿದರೆ ಇಲ್ಲೆಂದ, ತಂಗಿ ಕೇಳಿದರೆ ಇಲ್ಲೆಂದ, ಅಣ್ಣಯ್ಯ ಮಡದಿ ಕೇಳಿದರೆ ಮುಡಿಯೆಂದ. ಹ್ಞೂ ಹ್ಞೂ ಹ್ಯಾ. Thank you.